ಕಾಂಗ್ರೆಸ್ನಲ್ಲಿ ಕ್ಷಣಕ್ಕೊಂದು ಸ್ಫೋಟಕವಾದಂತಹ ಬೆಳವಣಿಗೆ ಆಗ್ತಾ ಇದೆ. ಸಿಎಂ ಚೇಂಜ್ ಗದ್ದಲದ ಮಧ್ಯೆ HDK ಅವರನ್ನ ಭೇಟಿಯಾಗಿದ್ದಾರೆ ಎಂಬಿ ಪಾಟೀಲ್. ರಾಜ್ಯ ರಾಜಕಾರಣದಲ್ಲಿ ಭಾರಿ ಕುತೂಹಲವನ್ನ ಕೆರಳಿಸ್ತಾ ಇದೆ ಈ ಒಂದು ಭೇಟಿ. ದಿಢೀರ್ ದೆಹಲಿಗೆ ತೆರಳಿ ಕುಮಾರಸ್ವಾಮಿ ಅವರನ್ನ ಭೇಟಿಯಾಗಿದ್ದಾರೆ ಎಂಬಿಪಿ. ಕೈಗಾರಿಕಾ ಯೋಜನೆಗಳ ನೆಪದಲ್ಲಿ ಭೇಟಿಯಾದರೂ ರಾಜಕೀಯ ಚರ್ಚೆಯನ್ನ ಕೂಡ ನಡೆಸಲಿದ್ದಾರಾ ನಡೆಸಿದ್ದಾರಾ ಅನ್ನುವಂಥ ಪ್ರಶ್ನೆ. ಇತ್ತೀಚೆಗಷ್ಟೇ ನಾನು ಸಿಎಂ ಆಗ್ತೇನೆ ಅಂತ ಹೇಳಿ ಹೇಳಿದ್ರು ಎಂ ಬಿ ಪಾಟೀಲ್ ಅವರು. ರಾಜ್ಯ ಸರ್ಕಾರದ ಭವಿಷ್ಯದ ಬಗ್ಗೆಯೂ ಕೂಡ ಪದೇ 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 ಮಾತನಾಡ್ತಾ ಇದ್ದಾರೆ H D K. H D K M B Patil ಭೇಟಿಯ ಬಗ್ಗೆ ಕಾಂಗ್ರೆಸ್ನಲ್ಲೂ ಕೂಡ ಭಾರಿ ಗುಸುಗುಸು. ಮೂಡಾ ಕೇಸ್ನಲ್ಲಿ ಪ್ರಾಸಿಕ್ಯೂಷನ್ ಅಗ್ನಿ ಪರೀಕ್ಷೆಯನ್ನ ಎದುರಿಸ್ತಾ ಇದ್ದಾರೆ ಒಂದು ಕಡೆ ಸಿಎಂ. ಅವಕಾಶ ಸಿಕ್ಕರೆ ನಾನು ಕೂಡ ಸಿಎಂ ಆಗಬೇಕು ಅಂತ ಹೇಳಿ ರೆಡಿ ನಾವು ಕೂಡ ಅಂತ ಹೇಳಿ ಹೇಳ್ತಾ ಇದ್ದಾರೆ ಕಾಂಗ್ರೆಸ್ನ ಕೆಲ ನಾಯಕರು. ಇಂತಹ ಹೊತ್ತಲ್ಲಿ ಅಚ್ಚರಿಗೆ ಕಾರಣವಾಗ್ತಾ ಇದೆ ಕುಮಾರಸ್ವಾಮಿ ಮತ್ತು ಎಂ ಬಿ ಪಾಟೀಲ್ ಅವರ ಭೇಟಿ. ಗಮನಿಸ್ತಾ ಇದ್ದೀರಿ ನೋಡಿ, ಎಂ ಬಿ ಪಾಟೀಲ್ ಅವರು ಮತ್ತು ಕುಮಾರಸ್ವಾಮಿ ಅವರು ಭೇಟಿ ಆಗಿರುವಂತದ್ದು. ಎಂ ಬಿ ಪಾಟೀಲ್ ಅವರು ಹೋಗಿ ದೆಹಲಿಗೆ ಭೇಟಿ ಆಗಿರುವಂತದ್ದು HDK ಅವರು.